ಇನ್ನು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಕನ್ನಡ ಬರೋದಿಲ್ವಾ? ಕನ್ನಡ ಬರೆಯೋದಕ್ಕೆ ಸಚಿವ Shivaraj Tangadagi ಪರದಾಡಿದ್ದಾರೆ. ಶುಭವಾಗ್ಲಿ ಅಂತ ಪದವನ್ನ ಬರೆಯೋದಕ್ಕೆ ಕಷ್ಟಪಟ್ಟಿದ್ದಾರೆ ಸಚಿವ Shivaraj Tangadagi. ಸಾಮಾಜಿಕ ಜಾಲತಾಣದಲ್ಲಿ ಸಚಿವ ತಂಗಡಗಿಯ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪಗೆ ಕನ್ನಡ ಮಾತಾಡೋಕೆ ಬರಲ್ಲ, ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಕನ್ನಡ ಬರೆಯೋಕೆ ಬರಲ್ಲ, ಈ ರೀತಿಯಾಗಿ ಟ್ರೋಲ್ ಮಾಡಲಾಗ್ತಾ ಇದೆ. ಮಧು ಬಂಗಾರಪ್ಪ ತಂಡಕ್ಕೆ ಇನ್ನೊಬ್ಬರ ಸೇರ್ಪಡೆ ಅಂತ ಟ್ರೋಲ್ ಮಾಡಲಾಗ್ತಾ ಇದೆ. ಅಂಗನವಾಡಿ ಕೇಂದ್ರ ಉದ್ಘಾಟನಾ ಸಮಾರಂಭದಲ್ಲಿ ನಡೆದಿರುವಂತಹ ಘಟನೆ ಇದು. ಕೊಪ್ಪಳ ಜಿಲ್ಲೆ ಕಾರಟಗಿಯ ಕಾರ್ಯಕ್ರಮದಲ್ಲಿ ಸೊ ಅಲ್ಲಿ ಆ ಕಟ್ಟಡವನ್ನು ಉದ್ಘಾಟನೆ ಮಾಡಿದಂತಹ ಸಂದರ್ಭದಲ್ಲಿ ಶುಭವಾಗ್ಲಿ ಅಂತ ಬರಿಬೇಕಾಗಿತ್ತು. ಅದನ್ನ ಬರೆಯೋದಕ್ಕೆ ಅವರು ಪರದಾಡಿರುವಂತಹ ರೀತಿ ಇದು. ಆ ವಿಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಕನ್ನಡ ಬರೋದಿಲ್ವಾ ಅನ್ನುವಂಥ ಪ್ರಶ್ನೆ. ಸೊ ಅವರು ಶುಭವಾಗ್ಲಿ ಅಂತ ಬರೆಯೋದಕ್ಕೆ ಪರದಾಡಿರುವಂತಹ ರೀತಿ ನೋಡಿದ್ರೆ ಸಹಜವಾಗಿಯೇ ಮೂಡುತ್ತೆ. ಸೊ ಈ ವಿಡಿಯೋ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅಂಗನವಾಡಿ ಕೇಂದ್ರ ಉದ್ಘಾಟನೆಯ ಸಮಾರಂಭದಲ್ಲಿ ಶುಭವಾಗ್ಲಿ ಅಂತ ಬರೆಯೋದಿಕ್ ಮುಂದಾದ್ರು, ಆದ್ರೆ ಅದವರಿಗೆ ಬರೆಯೋದಿಕ್ಕೆ ಬಹಳಷ್ಟು ಕಷ್ಟಪಟ್ಟರು. ಅಲ್ಲಿದ್ದಂಥವರು ಅವರಿಗೆ ಹೀಗೆ ಬರೀರಿ ಅಂತ ಹೇಳಿ ಒಂದಷ್ಟು ಆ ಸಲಹೆಗಳನ್ನು ಕೊಟ್ಟರು. ಆದ್ರೂ ಕೂಡ ಫೈನಲಿ ಸರಿಯಾಗಿ ಬರೆಯೋದಕ್ಕೆ ಅವರಿಂದ ಸಾಧ್ಯ ಆಗಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.